ಭಾರತೀಯ ಸಮಾಜದಲ್ಲಿ ಅತಿ ದೊಡ್ಡ ಸವಾಲು ಅಂದರೆ ಇದು ನೋಡ್ರಿ. ಜಾತಿ ಭೇದ, ವರ್ಗಭೇದ, ವರ್ಣಭೇದ, ಈ ಮೇಲು ಕೀಳು ಅಂತಕ್ಕಂಥದ್ದನ್ನು ತೆಗಿಲಿಕ್ಕೆ ಅತಿ ದೊಡ್ಡ ಸವಾಲು ಭಾರತ ದೇಶದಲ್ಲಿ, ಅದು ಈ ಭಾರತೀಯ ಸಮಾಜದಲ್ಲಿ. ಅನೇಕ ದಾರ್ಶನಿಕರು ಹುಟ್ಟು ಬಂದರು, ಅನೇಕ ಮಹಾಮಹಿಮರು ಹುಟ್ಟು ಬಂದರು. ಈ ಜಾತಿಯನ್ನು ನಿರ್ಮೂಲನ ಮಾಡಿ ಒಂದು ಮಾನವ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಒಂದು ಸುಸ್ಥಿರ ಸಮಸಮಾಜವನ್ನು ನಿರ್ಮಾಣ ಮಾಡಬೇಕು, ಜಾತ್ಯತೀತ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಜಾತಿ ರಹಿತವಾದಂತಹ ಒಂದು ವರ್ಗವನ್ನು ನಾವು ತಯಾರು ಮಾಡಬೇಕು. ಮೇಲು ಕೀಳು ಎನ್ನುವುದನ್ನು ತಪ್ಪಿಸಿ ಎಲ್ಲರೂ ಸಹೋದರರು ಅನ್ನುವಂತಹ ಸಹಬಾಳ್ವೆಯ ಸಮಾಜವನ್ನು ನಿರ್ಮಾಣ ಮಾಡಬೇಕಂತ ಹೇಳಿ ಈ ಜಗತ್ತಲ್ಲಿ ಮಹಾಮಹಿಮರೆಲ್ಲ ಬಂದರು. ಅನೇಕ ದಾರ್ಶನಿಕರಷ್ಟೇ ಅಲ್ಲ, ಪ್ರವಾದಿಗಳು ಸಹ ಹುಟ್ಟಿ ಬಂದರು, ದೇವದೂತರು ಹುಟ್ಟಿ ಬಂದರು, ದೇವ ಸಂದೇಶವಾಹಕರು ಸಹ ಹುಟ್ಟಿ ಬಂದರು. ಆದರೆ ಈ ಭಾರತದಲ್ಲಿ ಸಾಧ್ಯ ಆಗಲೇ ಇಲ್ಲ. ಕಾರಣ ಇಷ್ಟೇ, ಇಲ್ಲಿ ಮೊದಲೇ ಪ್ರಾರಂಭದಲ್ಲಿ ವೇದಗಳ ಕಾಲದಲ್ಲೇ ಒಂದು ಸಣ್ಣ ಮಿಸ್ಟೇಕ್ ಆಗೋಯಿತು. ಏನು ಅಂತಂದರೆ, ಇಡೀ ಸಮಾಜವನ್ನು ನಾಲ್ಕು ವರ್ಗ ಮಾಡಾಕ್ಬಿಟ್ರು. ನಾಲ್ಕು ವರ್ಗ ಮಾಡಿಬಿಟ್ರು: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ನಾಲ್ಕು ವರ್ಗ ಮಾಡಿಬಿಟ್ಟು ನಂತರ ಆ ನಾಲ್ಕು ವರ್ಗಕ್ಕೆ ಒಂದಷ್ಟು ಕರ್ತವ್ಯಗಳನ್ನು ಕೊಟ್ಟರು. ಇಂತಿಂಥವ್ರು ಇಂತಿಂಥ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿದ್ರು. ಆ ಕೆಲಸಗಳೇನಾಯಿತು ಅಂತಂದರೆ, ಆ ವರ್ಗದವರಿಗೆ ಕುಲಕಸಬುಗಳಾಗೋಯ್ತು, ಕೌಟುಂಬಿಕ ಕುಲಕಸಬುಗಳಾಗೋಯ್ತು. ಆ ಕುಲಕಸಬು ಮಾಡುವಂಥವ ಆ ಕಸುಬುದಾರರ ಆ ಕಸುಬುಗಳ ಮೇಲೆಯೇ ಜಾತಿ ನಿರ್ಮಾಣ ಆಗೋಯ್ತು. ಇವಾಗ ಕುಂಬಾರಿಕೆ ಮಾಡೋನಿಗೆ ಕುಂಬಾರ, ಮಡಕೆ ಮಾಡೋನಿಗೆ ಕಂಬಾರ, ಇವನು ಕುಂಬಾರ, ಬುಟ್ಟಿ ಎಣೆಯೋನಿಗೆ ಮೇದಾರ, ಹೂಗಾರ, ಹೂವು ಕಟ್ಟೋನಿಗೆ ಹೂಗಾರ, ವ್ಯವಸಾಯ ಮಾಡೋರಿಗೆ ಒಕ್ಕಲಿಗ, ಪಾದರಕ್ಷೆ ಹೊಲಿಯೋನಿಗೆ ಚಮ್ಮಾರ. ಹೀಗೆ ಮಾಡುವ ಕುಲಕಸಬುಗಳ ಮೇಲೆ ಜಾತಿ ನಿರ್ಮಾಣ ಮಾಡಿಬಿಟ್ರು. ಆ ಜಾತಿ ನಿರ್ಮಾಣ ಎಷ್ಟು ವಿಷಮ ಸ್ಥಿತಿಗೆ ಹೋಯಿತು ಅಂತಂತಂದರೆ, ಇಲ್ಲಿ ಈ ನಾಲ್ಕು ವರ್ಗಗಳು, ಈ ನಾಲ್ಕು ವರ್ಗಗಳಲ್ಲಿ ಮೂರು ವರ್ಗ ಏನಿದೆ, ಈ ಮೂರು ವರ್ಗದ ಮೇಲೆ ನಿಂತಹ ಏನು ಬ್ರಾಹ್ಮಣ ಅನ್ನುವಂತಹ ಆ ಒಂದು ಕ್ಯಾಟಗರಿ ಜನ, ಆ ಸಮುದಾಯ ಏನಾಯಿತು, ಅವರೇ ದೇವರು, ಅವರೇ ದೇವರ ಸಮಾನ, ಅವರು ದೈವಮಾನವರು ಅನ್ನುವ ರೀತಿಯಲ್ಲಿ ಅವರು ಬಿಂಬಿಸ್ಕೊಂಡು ಅವರು ದೇವರು ಮತ್ತು ಧರ್ಮ ಎಲ್ಲವೂ ಕೂಡ ನಮ್ಮ ಸ್ವಾಧೀನ ಅಂತ ಹೇಳಿ ಅವರು ಈ ದೇವರು ಮತ್ತು ಧಾರ್ಮಿಕ ವಿಧಿವಿಧಾನಗಳನ್ನು ಅವರು ತಮ್ಮ ಕೈಲಿಟ್ಕೊಂಡ್ಬಿಟ್ರು. ನಂತರ ಆಗಿದ್ದ ಅನಾಹುತ ಏನು ಅಂತಂದರೆ, ಅವರು ಕೊಟ್ಟ ದೇವರುಗಳೇ ಇಲ್ಲಿ ದೇವರುಗಳಾಯಿತು, ಅವರು ಹೇಳಿದ ಮಾತುಗಳೇ ಇಲ್ಲಿ ಮಾತುಗಳಾಯಿತು, ಅವರು ಕೊಟ್ಟ ಮಂತ್ರಗಳೇ ಮಂತ್ರಗಳಾಯಿತು, ಅವರು ಕೊಟ್ಟಂಥ ಕಟ್ಟುಪಾಡುಗಳೇ ಕಟ್ಟುಪಾಡುಗಳಾಯಿತು, ಅವರು ಹೇಳಿದಂತಹ ವಿಧಿವಿಧಾನಗಳೇ ವಿಧಿಗಳಾಯಿತು, ಕಾನೂನುಗಳು ಆಗೋಯಿತು. ಅದೊಂದು ಭಾರತೀಯ ಸಮಾಜದ ಕಾನೂನುಗಳೇ ಆಗೋಯಿತು. ಆ ಕಾನೂನುಗಳನ್ನು ಪಾಲನೆ ಮಾಡೋಕ್ಕೆ ಒಂದು ಪಂಚಾಂಗ ಅಂತಲೂ ಬಂದುಬಿಡ್ತು. ಆ ಪಂಚಾಂಗದಲ್ಲಿ ಎಲ್ಲವನ್ನು ನಿರ್ಣಯ ಮಾಡಿ ಬರೆದಂತೆ ಅದನ್ನು ಬರೆಯಲಾಯಿತು. ಅಲ್ಲಿ ಮೇಲು ಕೀಳು, ಗಂಟೆ ಗಳಿಗೆ, ವಾರ, ಒಂದೊತ್ತು, ವರ್ಷ, ಋತುಗಳು, ಕಾಲಮಾನಗಳು ಎಲ್ಲ ಪ್ರಾರಂಭ ಆಯಿತು. ಪ್ರಾರಂಭ ಆಗಿ ಅದೊಂದು ಕಡೆ ಧಾರ್ಮಿಕ ವ್ಯವಸ್ಥೆಯನ್ನು, ಇಡೀ ಸಮಾಜವನ್ನು ತನ್ನ ಹಿಡಿತದಲ್ಲಿಟ್ಕೊಳ್ಳುವಂಥ ಪ್ರಯತ್ನವನ್ನು ಆ ಪಂಚಾಂಗ ಮಾಡಿದ್ರೆ, ಮತ್ತೊಂದು ಕಡೆ ಈ ಸಾಮಾಜಿಕ ವ್ಯವಸ್ಥೆ, ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬಂದಂತಹ ಈ ಕುಲಕಸಬುಗಳು ಇವೆಲ್ಲವೂ ಕೂಡ ಜಾತಿಯ ಬಣ್ಣವನ್ನು ಕಟ್ಟಿಕೊಂಡು ಅವು ಕನಿಷ್ಠ ಮತ್ತು ಉಚ್ಚ ನೀಚ ಅನ್ನುವಂತಹ ನಿರ್ಮಾಣ ಸ್ಥಿತಿಗೆ ಹೊರಟೋಯಿತು. ಯಾರು ಚಮ್ಮಾವಿಗೆ ಮಾಡ್ತಾರೆ, ಚರ್ಮವನ್ನು ಹದ ಮಾಡ್ತಾರೆ, ಚಪ್ಪಲಿಗಳನ್ನು ಹೊಲಿತಾರೆ, ಅವರು ಅತ್ಯಂತ ಕೀಳು ಜಾತಿಯವರು. ವ್ಯಾಪಾರ ಮಾಡುವಂಥವರು ವೈಶ್ಯರಾಗ್ತಾರೆ. ಇನ್ನು ರಾಜರ ಜೊತೆಲಿದ್ಕೊಂಡು ಯುದ್ಧ ಮಾಡೋರು ಇವರೆಲ್ಲ ಕ್ಷತ್ರಿಯರಾಗ್ತಾರೆ. ವೇದ ಉಪನಿಷತ್ತುಗಳನ್ನು ಓದ್ಕೊಂಡವ್ರು ಮಾತ್ರ ಬ್ರಾಹ್ಮಣರಾಗ್ತಾರೆ. ಆ ವೇದ ಉಪನಿಷತ್ತುಗಳನ್ನು ಬೇರೆ ಯಾರಿಗೂ ಸಿಗದಂತೆ ಮುಟ್ಟದಂತೆ ಕಾಪಾಡಿಕೊಂಡು ಆ ವೇದ ಉಪನಿಷತ್ತುಗಳು, ಆಗಮಗಳು, ಶಾಸ್ತ್ರಗಳು, ಈ ಪುರಾಣಗಳನ್ನೆಲ್ಲವನ್ನು ಕೂಡ ಒಂದೇ ಒಂದು ವರ್ಗ ಮಾತ್ರ ಅದಕ್ಕೆ ಮೀಸಲು ಮಾಡಿಟ್ಕೊಳ್ತು. ಹೀಗಾಗಿ ಅದು ಒಂದು ಶ್ರೇಷ್ಠ ಸಮುದಾಯ ಆಗೋಯಿತು. ಆ ಶ್ರೇಷ್ಠ ಸಮುದಾಯವನ್ನು ಹೊರತುಪಡಿಸಿ ಉಳಿದೆಲ್ಲ ಜಾತಿ ವ್ಯವಸ್ಥೆಗಳು, ಸಮಾಜಗಳೆಲ್ಲವೂ ಕೂಡ ಕನಿಷ್ಠ ಆಗೋಯಿತು. ಇಲ್ಲಿ ಮೊದಲೇ 4 ವರ್ಣಗಳಾಗಿ ವರ್ಗೀಕರಣ ಆದಂಥದ್ದು ಈ ಭಾರತೀಯ ಸಮಾಜ ಜಾತಿಯ ವ್ಯವಸ್ಥೆಯಲ್ಲಿ, ಜೊತೆಗೆ ಜಾತಿಗಳಲ್ಲಿ ಜಾತಿ, ಉಪಜಾತಿಗಳ ವ್ಯವಸ್ಥೆ ಬಂತು. ಈ ಉಪಜಾತಿಗಳ ವ್ಯವಸ್ಥೆ ಬಂದು ಮತ್ತಷ್ಟು ಈ ಭಾರತೀಯ ಸಮಾಜ ಛಿದ್ರ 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 ಛಿದ್ರವಾಗಿ ಹೊರಟೋಯಿತು. ಇಲ್ಲಿ ಸೋದರತೆ ಹೋಯಿತು, ಭಾವೈಕ್ಯತೆ ಹೋಯಿತು, ಬಂಧುತ್ವಗಳು ಹೋಯಿತು, ಸಮಾಜ ನಿರ್ಮಾಣದ ಕನಸುಗಳು ಹೋಯಿತು. ಇಲ್ಲಿ ಎಲ್ಲವೂ ಕೂಡ ಅವರ ಮನೋಇಚ್ಛೆ ನಿರ್ಮಾಣ ಮಾಡಿದಂತಹ ಒಂದು ಬ್ರಾಹ್ಮಣ್ಯ ಅಥವಾ ವೈದಿಕ ವ್ಯವಸ್ಥೆ ಅಂತ ನಾವೇನು ಹೇಳ್ತೀವಿ, ಆ ವೈದಿಕ ವ್ಯವಸ್ಥೆಯ ಕಟ್ಟುಪಾಡುಗಳು ಮತ್ತು ಅವರ ನಿಯಂತ್ರಣಕ್ಕೆ ಎಲ್ಲರೂ ನಿಲ್ಲುವಂತಹ ಒಂದು ವ್ಯವಸ್ಥೆಯಾಗಿ ಇವತ್ತೂ ಕೂಡ ನಾವು ಅನುಭವಿಸ್ತಾ ಇದ್ದೀವಿ. ಇಂತಹ ಒಂದು ವ್ಯವಸ್ಥೆಯಲ್ಲಿ ಈ ಜಾತಿ ಭೇದ, ಕೀಳು ಮೇಲು ಅಂತಕ್ಕಂಥದ್ದನ್ನು ನಿವಾರಣೆ ಮಾಡಲು ಸಾಧ್ಯನಾ ಅನ್ನೋದಾದರೆ, 12ನೇ ಶತಮಾನದಲ್ಲಿ ಶರಣರು ಬಂದರು, ಬುದ್ಧ ಬಂದ, BASAVANNA, ದಾಸರು ಎಲ್ಲರೂ ಬಂದರು. ಎಲ್ಲರೂ ಕೂಡ ಪ್ರಯತ್ನ ಪಟ್ಟರು ಕೂಡ ಆಯಾ ಕಾಲಕ್ಕೆ ಅವರವರ ಕಾಲಘಟ್ಟದಲ್ಲಿ ಒಂದಷ್ಟು ಈ ಜಾತಿಯ ವ್ಯವಸ್ಥೆ ಉಪಶಮನವಾದಂತೆ ಕಂಡರೂ ಸಹ ಅವರ ನಂತರ ಯಥಾಸ್ಥಿತಿಯನ್ನು ತಲುಪಿಬಿಡುತ್ತೆ. ಅವರ ನಂತರ ಯಥಾಸ್ಥಿತಿಯನ್ನು ತಲುಪಿಬಿಡ್ತದೆ. ಇವತ್ತೂ ಕೂಡ ಭಾರತೀಯ ಸಮಾಜದಲ್ಲಿ ಜಾತಿ ಪ್ರಧಾನವಾಗಿರ್ತಕ್ಕಂಥ ಈ ಭಾರತ ದೇಶ ಆಯಿತು, ಭಾರತೀಯ ಸಮಾಜ ಅಥವಾ ಸಂವಿಧಾನ ಏನಿದೆ ಅದರಲ್ಲಿ ಜಾತ್ಯತೀತ ಅಂತ ಹೇಳಿಬಿಟ್ಟು ಬರೆದಿದ್ರೂ ಸಹ ನಮ್ಮ ಆಡಳಿತ ಜಾತಿ ಪ್ರಧಾನವಾಗಿದೆ, ನಮ್ಮ ರಾಜಕೀಯ ವ್ಯವಸ್ಥೆ ಜಾತಿ ಪ್ರಧಾನವಾಗಿದೆ. ಇದನ್ನು ಮನಗಂಡಂತಹ 12ನೇ ಶತಮಾನದ ಶಿವಶರಣರು ಬಸವಣ್ಣನವರು ಹೇಳ್ತಾರೆ, ನೋಡಪ್ಪ, ಈ ಭಾರತ ದೇಶ ಏನಿದೆ, ಈ ಭವ್ಯ ಭಾರತ, ಈ ಭಾರತೀಯ ಸಮಾಜ ಕ್ಯಾಸ್ಟ್ಲೆಸ್ ಸೊಸೈಟಿ ಆಗಬೇಕು. ಕ್ಯಾಸ್ಟ್ಲೆಸ್ ಸೊಸೈಟಿ, ಜಾತಿರಹಿತವಾದಂಥ ಸಮಾಜ ಇದಾಗಬೇಕು. ಕನಸ್ಕೊಂಡ್ರು ಬಸವಣ್ಣನವರು. ಹೇಳಿದ್ರು ಎಲ್ರಿಗೂ, ಎಲ್ಲರೂ ಎಲ್ಲರಿಗೂ ಶರಣು ಶರಣಾರ್ಥಿ ಅಂತ ಹೇಳಬೇಕು. ಶರಣು ಶರಣಾರ್ಥಿ ಅಂತ ಹೇಳುವಂಥದ್ದು ಎಲ್ಲರಲ್ಲೂ ಸಮಾನತೆಯನ್ನು ತಂದುಕೊಡುತ್ತೆ, ಅಹಂಕಾರವನ್ನು ತೆಗೀತದೆ. ನಾನು ಮೇಲು, ನಾನು ಕೀಳು, ನಾನು ಗೌಡ, ನಾನು ಪಟೇಲ, ನಾನು ಶ್ರೀಮಂತ, ನಾನು ಧನಿಕ, ನಾನು ಅವಕಾಶವಾದಿ ಅಥವಾ ನಾನು ಅಧಿಕಾರಸ್ಥ ಅನ್ನೋದನ್ನೆಲ್ಲ ಒಡೆದು ಬಿಸಾಕುತ್ತೆ. ಒಬ್ಬ ಮಾಲೀಕನೂ ಸಹ, ಒಬ್ಬ ಭೂ ಮಾಲೀಕನೂ ಸಹ ಅವನ ಭೂಮಿಯಲ್ಲಿ ಕೆಲಸ ಮಾಡುವಂಥ ಒಬ್ಬ ಸೇವಕನಿಗೂ ಸಹ ಅವನು ಶರಣು ಶರಣಾರ್ಥಿ ಅಂತ ಹೇಳಬೇಕು. ಆ ಶರಣು ಶರಣಾರ್ಥಿ ಅಂತಕ್ಕಂಥದ್ದು ಶಿವನ ಒಲುಮೆಗೆ ಪಾತ್ರಬಾರದಲ್ಲದೆ ನಮ್ಮಲ್ಲಿ ಅಹಂಕಾರವನ್ನು ಕಿತ್ತು ಓಡಿಸಿ ನಾನು ಮೇಲು ಕೀಳು ಅಂತಕ್ಕಂಥದ್ದನ್ನು ಕಿತ್ತು ಹಾಕಿ ಎಲ್ಲರಲ್ಲೂ ಕೂಡ ಸದ್ಬುದ್ಧಿ, ಸಮಾನ ಮನಸ್ಥಿತಿ ಮತ್ತು ಮನೋಚಿತ್ತ ಮತ್ತು ಸಮಾನತೆಯನ್ನು ತಂದುಕೊಡುತ್ತೆ. ಪ್ರೀತಿ, ಪ್ರೇಮ ಅನ್ನುವಂತಹ ಬಾಂಧವ್ಯವನ್ನು ತಂದುಕೊಡ್ತದೆ. ಒಬ್ಬರಿಗೆ ಒಬ್ಬರು ಅತ್ಯಂತ ಗೌರವಪೂರ್ವಕವಾದಂತಹ ಗೌರವವನ್ನು ಕೊಟ್ಕೊಂಡಂತೆ ಆಗುತ್ತೆ. ಒಬ್ಬ ಧನಿಕ ಒಬ್ಬ ಭೂಮಾಲೀಕ ಅವರ ಮನೆಯಲ್ಲಿ ಕೆಲಸ ಮಾಡ್ತಾ ಇರೋನಿಗೆ ಕೈ ಮುಗಿದು ಶರಣು ಶರಣಾರ್ಥಿ ಅಂತ ಹೇಳಿದ್ರೆ, ಅವನು ಪ್ರತಿಯಾಗಿ ಈ ಧನಿಕನಿಗೆ ಶರಣು ಶರಣಾರ್ಥಿ ಅಂತ ಹೇಳಿದ್ರೆ ಅಲ್ಲಿ ಸಾತ್ವಿಕ ಮನೋಭಾವ ಬರ್ತದೆ, ಅಹಂಕಾರ ಹೋಗುತ್ತೆ, ಸೋದರತ್ವ ಬರ್ತದೆ, ಈ ಸಮಾನತ್ವದ ತಳಹದಿ ನಮ್ಮ ಪ್ರಾರಂಭ ಆಗುತ್ತೆ ಅಂಥೇಳಿ ಬಸವಣ್ಣನವರು ಶರಣು ಶರಣಾರ್ಥಿಯನ್ನು ಕೊಟ್ಟರು. ನಂತರ ಬಸವಣ್ಣನವರು ಹೇಳ್ತಾರೆ, ಭಾರತೀಯ ಸಮಾಜದಲ್ಲಿ ಯಾರನ್ನು ಯಾರೇ ನೋಡಿದ್ರು, ಯಾರು ಯಾರಿಗೆ ಎದುರಾದ್ರೂ ಸಹ ಇವ ನಾರವ, ಇವ ನಾರವ, ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೆಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತಾರೆ ಬಸವಣ್ಣನವರು. ಅಂದರೆ ಅವತ್ತಿನ ಕಾಲಮಾನ ಹೆಂಗಿತ್ತು ಅಂದರೆ, ಯಾರನ್ನಾರ ಗುರುತಿಸಿದ್ರೆ, ಅವನು ಯಾರ ಪೈಕಿ, ಯಾವ ಜಾತಿ, ಆ ಜಾತಿನಲ್ಲಿ ಯಾವ ಉಪಜಾತಿ ಅನ್ನುವಂಥ ಕೇಳುವಂಥ ವ್ಯವಸ್ಥೆ ಇತ್ತು. ಅಲ್ಲಿ ಮಾನವ ಮಾನವರ ಮಧ್ಯದಲ್ಲಿ ಗೋಡೆ, ಯಾವ ಗೋಡೆ? ಈ ಜಾತಿ ಅನ್ನುವಂತಹ ಗೋಡೆ. ಯಾರಲ್ಲೂ ಒಂದು ಸೋದರತ್ವ ಇರಲಿಲ್ಲ. ನಾವು ಯಾರನ್ನಾರ ಕೇಳಿದ್ರೆ ನೀನು ಯಾರಯ್ಯ ಅಂತಂತಂದರೆ ಅವನ ಜಾತಿ ಹೆಸರು ಹೇಳೋನೇ ಹೊರತು ನಾನು ಭಾರತೀಯ ಅಂತ ಯಾರೂ ಹೇಳ್ತಿರ್ಲಿಲ್ಲ. ನಾನು ಭಾರತೀಯ ಅಂತ ಯಾರೂ ಹೇಳ್ತಿರ್ಲಿಲ್ಲ, ಅಥವಾ ನಾನೊಬ್ಬ ಹಿಂದೂ ಅಂತಲೂ ಯಾರೂ ಹೇಳ್ತಿರ್ಲಿಲ್ಲ. ಅಟ್ಲೀಸ್ಟ್ ಭಾರತೀಯ ಅನ್ನೋದು ಬೇಡ, ನಾನೊಬ್ಬ ಹಿಂದೂ ಅಂತ ಹೇಳ್ತಿರ್ಲಿಲ್ಲ. ನಾನೊಬ್ಬ ಹಿಂದೂ ಅಂತಂದರೆ ಒಂದು ಸಮಗ್ರತೆ, ಒಂದು ಅಖಂಡತೆ, ಒಂದು ಪರಿಪೂರ್ಣತೆ, ಒಂದು ಭಾವೈಕ್ಯತೆ ಇಡೀ ದೇಶದಲ್ಲಿ ಬರ್ತಾಯಿತ್ತು. ನಾನು ಹಿಂದೂ ಅಂತಲೂ ಹೇಳಲಿಲ್ಲ. ಅವನು ಹೇಳಿದ್ದೇನು? ಅವನ ಜಾತಿ ಹೆಸರು. ಯಾರನ್ನು ಯಾರು ಕೇಳ, ಅವನು ಯಾರವನು ಅಂತಂದರೆ ಅವನು ಇಂಥ ಜಾತಿಯವನು, ಅವನ ಹೆಸರಿನ ನಂತರ ಇಂಥ ಜಾತಿಯವನು ಅಂತಲೇ ಹೇಳ್ತಾಯಿದ್ರು. ಇಂತಹ ಸಂದರ್ಭವನ್ನು ಬಸವಣ್ಣನವರು ಖಂಡಿಸಿದರು. ಯಾರನ್ನು ಕೂಡ ಜಾತಿಯ ಆಧಾರದ ಮೇಲೆ, ಶ್ರೇಷ್ಠತೆ ಕನಿಷ್ಠತೆ ಆಧಾರದ ಮೇಲೆ ಗುರುತಿಸಬೇಡ್ರಿ. ಇವನಾರವ ಇವನಾರವ, ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೆಂದೆನಿಸಯ್ಯ. ಅವನು ಯಾರ ಅವನು? ಅವನು ನಮ್ಮವನು. ಇವನು ಯಾರು? ಇವನು ನಮ್ಮವನು, ಇವನು ನಮ್ಮವನು. ಭಾರತೀಯರು ನಾವೆಲ್ಲ, ಹಿಂದೂಗಳು ನಾವೆಲ್ಲ, ಹಿಂದೂ ದೇಶದವರು, ಹಿಂದೂ ದೇಶದವರು ನಾವೆಲ್ಲ ಅನ್ನುವಂತಹ ಪರಿಕಲ್ಪನೆ ಬರಬೇಕು. ಮಾನವ ಸಮಾಜ ಒಂದೇ ಅನ್ನುವಂಥದ್ದು ಬರಬೇಕು. ನಾವು ಸಮಸಮಾಜದ ತಳಹದಿಯ ಮೇಲೆ ನವಭಾರತ ನಿರ್ಮಾಣ ಮಾಡಬೇಕು ಅನ್ನುವಂಥ ಕನಸು ಕಂಡಂಥವ್ರು ಶರಣರು ಮತ್ತು ಬಸವಣ್ಣನವರು. ಇಲ್ಲಿ ಲಾಸ್ಟ್ ಪದ ಹೇಳ್ತಾರೆ, ಇವ ಅಂದರೆ ಇವನು ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಎಷ್ಟು ಜನಕ್ಕೆ ಈ ಭಾವನೆ ಇದೆ?
ಇವ ನಮ್ಮವನೆಂದೆನಿಸಯ್ಯ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ. ಈ ಭಾವನೆ ಎಲ್ಲರಲ್ಲೂ ಇದ್ದರೆ, ಬಂದರೆ, ಅನುಷ್ಠಾನ ಆದರೆ ಇಡೀ ಭಾರತೀಯ ಸಮಾಜದಲ್ಲಿರ್ತಕ್ಕಂಥ ಜಾತಿ ಭೇದ ಮತ್ತು ಈ ಮೇಲು ಕೀಳು ಅನ್ನುವಂತಹ ಈ ನೀಚ ಪದ್ಧತಿಯನ್ನು, ಈ ಅನಿಷ್ಟ ಪದ್ಧತಿಯನ್ನು ನಾವು ನಮ್ಮ ಭಾರತ ದೇಶದಿಂದಲೇ ಒಡೆದು ಓಡಿಸ್ಬೋದು. ಅಂತಹ ಒಂದು ಕಾಲ ನಿರ್ಮಾಣ ಆಗಲಿ. BASAVANNAನವರ ವಚನಗಳು, ಶರಣರ ವಚನಗಳೆಲ್ಲವೂ ಕೂಡ ಮುಂದಿನ ದಿನದಲ್ಲಿ ಎಲ್ಲ ಜನರ ಮಾನಸದಲ್ಲಿ ಅನುಷ್ಠಾನವಾಗಲಿ ಅಂಥೇಳಿ ನಾವು ಕೇಳಿಕೊಳ್ಳೋಣ.